ನಮಸ್ಕಾರ, ನನ್ನ ಹೆಸರು ಶಿರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ತಿಳಿಸಿ ಅಂತ ತಿಳಿಸ ಶ್ರೀ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ನಮಸ್ಕರಿಸುತ್ತಾ, ಆ ಜಗನ್ಮಾತೆ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಂತ ತಿಳಿಸುತ್ತಾ, ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪ ಅಂತ, ಯಾರಿಗೆ ನಾವು ಮಕ್ಕಳಾಗಿಲ್ಲಪ್ಪ ಅಂದ್ರೆ ನಮ್ಮ ಹತ್ರ ಮಕ್ಕಳಾಗಕ್ಕೆ ಔಷಧಿ ಕೊಡಲಾಗ್ತದ. ಮತ್ತೆ ಗಂಡು ಮಕ್ಕಳೇ ಬೇಕಂದ್ರೂ ಔಷಧಿ ಕೊಡಕ್ಕಾಗ್ತದ. ಮಕ್ಕಳಾಗಿಲ್ಲಪ್ಪ ಅಂತಂದ್ರೆ ಕರೆಕ್ಟ್ ಡೇಟ್ ಆದಾಗ 3 ದಿನ ಔಷಧಿ ಕೊಡಂತ ಒಂದು ವ್ಯವಸ್ಥೆ ಇರ್ತದ. ಅದೇ ನೀವು ಗಂಡು ಮಕ್ಕಳು ಬೇಕಂತ ಅನ್ಕೊಂಡಿರಂತ ತಿಳ್ಕೊರಿ, ಬರೀ ಎಣ್ಣಿದ್ವಪ್ಪ ಗಂಡು ಮಗು ಬೇಕಂದ್ರೆ ಪ್ರೆಗ್ನೆಂಟ್ ಆದ 3 ತಿಂಗಳ ಒಳಗಡೆ, ಅಂದ್ರೆ 1 ತಿಂಗಳ, 1.5 ತಿಂಗಳ, 2 ತಿಂಗಳ, 2.5, 2.75 3 ತಿಂಗಳ ಪಟ್ಟಿಗೆ ಬಂದು ನಮ್ಮ ಹತ್ರ ಔಷಧಿ ಕುಡಿದ್ರೆ ಕಂಪಲ್ಸರಿ ಗಂಡ ಆಗ್ತದ. ಗಂಡ ಆದ್ಮೇಲೆ ಆಂಜನೇಯನ ಗುಡಿ ಎಲ್ಲಿ ಪೂಜೆ ಕಡಿಸ್ಬೇಕು, ಗುರು ಸತ್ಕಾರ ಮಾಡಬೇಕು, ಇವೆಲ್ಲ ಕಾರ್ಯಕ್ರಮ ಮಾಡ್ಬೇಕಾಗ್ತದ ಅಂತ ತಿಳಿಸುತ್ತಾ, ಇವತ್ತ ಒಂದು ಗಂಡು ಮಗುವಿನ ಒಂದು ಔಷಧಿ ಕೊಟ್ಟಿದ್ವಿ, ಒಂದು ಗಂಡು ಮಗ ಆಗ್ಯದ. ಅದು ಯಾವ ಊರಪ್ಪ ಅಂದ್ರೆ ವಡ್ಲೂರ್ ಅಂತ, ವಡ್ಲೂರು ಆ ಊರ ಹೆಸರು. ಆ ಊರಿನ ದಂಪತಿಗಳಿಗೆ ಗಂಡು ಮಗ ಆಗ್ಯದ. ಆ ಊರವ್ರು ಬಂದು ಇವತ್ತು ಎಲ್ ಪೂಜೆ ಮತ್ತೆ ಆಂಜನೇಯನಿಗೆ ಎಲ್ ಪೂಜೆ ಮತ್ತೆ ಗುರು ಸತ್ಕಾರ ಮಾಡಿಕೇಸಿ ಹೋಗಿದ್ದಾರೆ. ಅದು ಯಾವ ತರ ಕಾರ್ಯಕ್ರಮ ಆಗಿದೆ ಅಂತ ನೋಡ್ಕೊಂಡು ಬನ್ನಿ.
ಓ ಅಣು ಅಣುವು ನಿನ್ನ ಓಂಕಾರ, ಪವನ ಸುತ ನೋಡು ಬಾ. ಓ ಕಣ ಕಣವು ನಿನ್ನ ಓಂಕಾರ, ಪಾಪ ಸಂಹಾರ ಮಾಡು ಬಾ. ರಘುರಾಮ ನೆನೆಯೋ ಅಭಿಮಾನ ಶಿಖರ, ಋಣಿಯಾಗಿ ಇರುವೆ ಜನುಮಾಂತರ. ಕೆಡುಕು ಎನ್ನುವ ಲಂಕಾ ದಹನ ಮಾಡೋ ಗುರುವೇ ತೋರೋ.
ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ ಹೋದ ವಂಶಾದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ. ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ ಆರು.
ಹಾಡೋ ಭಾಷೆಗೊಂದು ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ.
ನಿನ್ನ ಕುಲವು ಎಂದು ನಗುತ್ತಿರಲಿ ನಮ್ಮ.
ಮಕ್ಕಳ ಬೇಡಿದರ ಮಕ್ಕಳನ್ನ ಕೊಟ್ಟಾರ, ಬಂದ ಕಷ್ಟಗಳಿಗೆ ಮಾಡ್ಯಾರ ಪರಿಹಾರ.
ಹೇಳುವ ಹೇಳಕಿ ಒಮ್ಮೆ ಸುಳ್ಳಾಗಿಲ್ಲ, ಹೇಳುವುದು ಸುಳ್ಳಲ್ಲ, ಬಂದು ನೋಡ್ರಿ ಒಮ್ಮ್ಯಾರ.
ಹೇಳುವ ಹೇಳಿಕೆ ಒಮ್ಮೆ ಸುಳ್ಳಾಗಿಲ್ಲ.
ಹೇಳೋದು ಸುಳ್ಳಲ್ಲ, ಬಂದ ನೋಡ್ರಿ ಒಮ್ಮ್ಯಾರ. ಮಹಿಮೆ ಅರಿತವರಿಲ್ಲ, ನಿನ್ನ ನಾಮ ಮರೆತವರಿಲ್ಲ, ನಿನ್ನ ಅಂತರಂಗದ ಮಹಿಮೆ.
ಯಾರೋ ಒಬ್ರು ಹೇಳ್ತಿದ್ರು ನಿನ್ನ ಕೈಲಿ ಏನು ಆಗಂಗಿಲ್ಲ ಅಂತ. ಅಣ್ಣ, ಈ ವಯಸ್ಸಿಗೆ ಎಷ್ಟು ಹೆಸರು ಮಾಡೀನಿ, ಇನ್ನು ನಿನ್ನ ವಯಸ್ಸಿಗೆ ಬರೋಷ್ಟರಲ್ಲಿ ಎಷ್ಟು ಜನರ ಪ್ರೀತಿ ಸಂಪಾದನೆ ಮಾಡ್ತಾನ ಅಂತ ವಿಚಾರ ಮಾಡ.
ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನ.
ಸರ್, ಇದು ನಿಮ್ಮೂರ?
ನಮ್ಮೂರು. ನಾನು ಹುಟ್ಟು ಬೆಳೆದಿದ್ದು.
ಯಾರೇ ಅವನು? ನಿಮ್ಗೆ ಏನಾಗ್ಬೇಕು? ದೇವರಾಗ್ಬೇಕಯ್ಯ.
ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಪುಣ್ಯಾತ್ಮ, ಪುಣ್ಯಾತ್ಮ ನೀನಯ್ಯ.
ಮಹಿಮೆ ಅರಿತವರಿಲ್ಲ, ನಿನ್ನ ನಾಮ ಮರೆತವರಿಲ್ಲ, ನಿನ್ನ ಅಂತರಂಗದ ಮಹಿಮೆ ತಿಳಿದವರು ಇಲ್ಲವೇ ಇಲ್ಲ. ನೀನೆ ನಮ್ಮ ಬಾಳಿನ ದೈವ, ನೀನೆ ನಮ್ಮ ಉಸಿರಿನ ಜೀವ, ಇನ್ನೊಮ್ಮೆ ನರಹರಿ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನಿಯ ಬಲವು, ಈ ಮಣ್ಣಿಗೂ.